ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಟಾ IPL 2025 ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್. ಎಸ್, ನಿನ್ನೆ ಮ್ಯಾಚ್ ನ ಏನು ಡೆಲ್ಲಿ ಕ್ಯಾಪಿಟಲ್ ಸೋಲ್ತು, ಇಲ್ಲಿಂದ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದೆ, ಸಿಕ್ಕಾಪಟ್ಟೆ ಹೆವಿ ಆಗಿರುವಂತ ಟೀಮ್ಸ್ ಗಳ ಕದನ ಅಂತಾನೆ ಹೇಳ್ಬೋದು. ಟಾಪ್ 6 ಅಂತೂ ಸಿಕ್ಕಾಪಟ್ಟೆ ಹೆವಿ ಹಾಕೊಂಡಿದೆ. ಇವಾಗ ಫಸ್ಟ್ 2 ಸ್ಲಾಟ್ಗಂತೂ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಂಡಿದೆ. ಅಂದ್ರೆ ಮುಂಬೈ ಅದೇ ರೀತಿಯಾಗಿ ನಮ್ಮ RCB ಅಂತೂ ಫಸ್ಟ್ 2 ಸ್ಲಾಟ್ ಕನ್ಫರ್ಮ್ ಮಾಡ್ಕೊಂಡಿದೆ ಸ್ವಲ್ಪ ಜಸ್ಟ್ ಮಟ್ಟಿಗೆ. ಅದೇ ಥರ್ಡ್ ಮತ್ತು ಫೋರ್ತ್ ಸ್ಲಾಟ್ಗೆ GT ಅಥವಾ DC ಈಸಿಯಾಗಿ ಕ್ವಾಲಿಫೈ ಆಗತ್ತೇನೋ, ಸ್ಟಾರ್ಟಿಂಗ್ ಆಫ್ the games ಅಂದ್ರೆ IPL ನ ನೋಡ್ತಿದ್ದು ಈಸಿಯಾಗಿ ಕ್ವಾಲಿಫೈ ಆಗುತ್ತೇನೋ ಅಂತ ಅಂದ್ಕೊಂಡಿದ್ರು. ಆದ್ರೆ ಇವಾಗ ಏನ್ ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ GT Delhi capital ಅಂತೂ ಬ್ಯಾಕ್ ಟು ಬ್ಯಾಕ್ ನಮ್ಮ RCB ಜೊತೆ ವಿನ್ ಆಗೋದಷ್ಟೇ ಬಿಟ್ರೆ ಅದು ನೆಕ್ಸ್ಟ್ ಅಂತೂ ಒಂದ್ ಮ್ಯಾಚ್ ಅನ್ನು ವಿನ್ ಆಗಿದೆ. ಕಾಂತಾರ ಸೆಲೆಬ್ರೇಷನ್ ಬಂದಾಗಿಂದ ಕೂಡ ಡೆಲ್ಲಿ ಎಕ್ಕೊಟ್ಟು ಹೋಗಿದೆ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ KL Rahul ಅವ್ರು ಯಾವಾಗ ಆ ಸೆಲೆಬ್ರೇಷನ್ ಮಾಡಿದ್ರು ಅಲ್ಲಿಂದ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ ಡೆಲ್ಲಿ ಕ್ಯಾಪಿಟಲ್ಸ್. ಸತತವಾಗಿ 3ರಿಂದ 4 ಮ್ಯಾಚಸ್ ಗಳನ್ನು ಸೋತ್ಕೊಂಡು ಬಂದಿರೋದ್ರಿಂದ ಡೆಲ್ಲಿ ಸ್ಟಾರ್ಟಿಂಗ್ ಆಫ್ the 4 matches ನ ವಿನ್ ಆದ್ರೂ ಕೂಡ ಇವಾಗ ಸಿಕ್ಕಾಪಟ್ಟೆ ಡೆಲ್ಲಿ ಡೌನ್ಫಾಲ್ ಆಗಿದೆ ಅಂತಾನೆ ಹೇಳ್ಬೋದು. ಇವಾಗ ಅವ್ರು ಕ್ವಾಲಿಫೈ ಆಗತ್ತೆ. ಅದೇ ರೀತಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಯಾವ್ಯಾವ ರೀತಿ ಇದೆ, ಅವ್ರಿಗೆ ಯಾರ್ಯಾರ ಮೇಲೆ ಹೆಚ್ಚಿನದಾಗಿ ಮ್ಯಾಚ್ ಇದೆ, ಅದೇ ರೀತಿಯಾಗಿ ಈ ಇರುವಂತ ಟೀಮ್ಸ್ ಎಷ್ಟು ವಿನ್ ರೇಟ್ ಇದೆ, ಅಂದ್ರೆ ಎಷ್ಟು ಮ್ಯಾಚ್ಗಳು ವಿನ್ ಆದ್ರೆ ಅವ್ರು ಕ್ವಾಲಿಫೈ ಆಗ್ತಾರೆ ಇರುವಂತ ಗೇಮ್ ಅಲ್ಲಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಬೇಗನೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲೇದಾಗಿ ತೆಗೆದುಕೊಳ್ಳೋಣ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪಾಯಿಂಟ್ಸ್ ಟೇಬಲ್ ಅಲ್ಲಿ ನೋಡ್ತಾ ಇದ್ರೆ ಅಟ್ ಟಾಪ್ ಅಲ್ಲಿ ಅಂತೂ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದೆ. ಎಸ್, ಅಟ್ ಟಾಪ್ ಅಲ್ಲಿ ಇರೋದ್ರಿಂದ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 10 ಮ್ಯಾಚಸ್ ಗಳಿಂದ 7 ಮ್ಯಾಚ್ ವಿನ್, ಅದೇ ರೀತಿ 3 ಲಾಸ್ ಆಗಿರೋದು ಅದು ಹೋಮ್ ಅಲ್ಲಿ. ಬೆಟರ್ ರನ್ ರೇಟ್ ಇದೆ, +521 ಇದೆ, 14 ಪಾಯಿಂಟ್ಸ್ ಗಳ ಮೂಲಕ ಇದೆ. ಅದೇ ರೀತಿ ಮುಂಬೈ ಇಂಡಿಯನ್ಸ್ 12 ಪಾಯಿಂಟ್ಸ್ ಗಳ ಮೂಲಕ ಅಂದ್ರೆ ರನ್ ರೇಟ್ ಒಳ್ಳೆ ಇದೆ ಅವ್ರದ್ದು ಕೂಡ, ನಮ್ಮ RCBಗಿಂತ ಹೆವಿ ಇದೆ. 10 ಮ್ಯಾಚಸ್ ಆಟ ಆಡಿದೆ, 6 ವಿನ್, ಅದೇ ರೀತಿ 4 ಲಾಸ್ ಮೂಲಕ ಸೆಕೆಂಡ್ ಸ್ಲಾಟ್ ಅಲ್ಲಿ ಇದೆ. GT ಕೂಡ 9 ಮ್ಯಾಚಸ್ ಆಟ ಆಡಿದೆ, 6 ವಿನ್, ಅದೇ ರೀತಿ 3 ಲಾಸ್ ಮೂಲಕ ಥರ್ಡ್ ಸ್ಲಾಟ್ ಅಲ್ಲಿ ಇದೆ. ಬೆಟರ್ ರನ್ ರೇಟ್ ಇದೆ ಇವ್ರದೆಲ್ಲ ಕೂಡ. ಮುಂಬೈ ಅದೇ ರೀತಿಯಾಗಿ GT win ಆದ್ರೆ ಏನಾದ್ರು ಫಸ್ಟ್ ಸ್ಲಾಟ್ ಹೋಗುದಂತೂ 100% ಹೌದು. ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ನೋಡ್ತಾ ಇರುವಂತ ಆಡಿದಂತ 10 ಮ್ಯಾಚಸ್ ಅಲ್ಲಿ 6 ವಿನ್, ಅಂದ್ರೆ ಕನ್ಸಿಸ್ಟೆನ್ಸಿ ಆಗಿ 4 ಮ್ಯಾಚಸ್ ನ ಸತತವಾಗಿ ವಿನ್ ಆಗಿ ಆಮೇಲೆ 2 ಮ್ಯಾಚಸ್ ಗಳನ್ನ ವಿನ್ ಆಗಿರೋದು, ಅಂದ್ರೆ ಮಧ್ಯ ಮಧ್ಯೆ ಸೋತದ್ದು ಡೆಲ್ಲಿ ಕ್ಯಾಪಿಟಲ್ ಸಿಕ್ಕಾಪಟ್ಟೆ. ಈಗ 4 ಲಾಸ್ ಗಳನ್ನ ಕಂಡುಕೊಂಡು 12 ಪಾಯಿಂಟ್ಸ್ ಗಳ ಮೂಲಕ 4ನೇ ಸ್ಥಾನದಲ್ಲಿ ಇದೆ. ಇವ್ರದ್ದು ಕೂಡ +362 ಇದೆ ರನ್ ರೇಟ್ ಕೂಡ. ನೆಕ್ಸ್ಟ್ ಅಲ್ಲಿ ಪಂಜಾಬ್ ಕಿಂಗ್ಸ್ ತೆಗೆದುಕೊಂಡು ಇವತ್ತು ಪಂಜಾಬ್ ಕಿಂಗ್ಸ್ ನ ಮ್ಯಾಚ್ ಇದೆ. 9 ಮ್ಯಾಚಸ್ ಗಳನ್ನ ಆಟ ಆಡ್ಕೊಂಡು 5 ವಿನ್, ಅದೇ ರೀತಿಯಾಗಿ 3 ಲಾಸ್ ಆಗಿದೆ. ಇವತ್ತೇನಾದ್ರೂ ವಿನ್ ಆದ್ರೆ ಅವರು ಕೂಡ ಸೆಕೆಂಡ್ ಸ್ಲಾಟ್ ಹೋಗ್ಬಿಡ್ತಾರೆ. ಪಂಜಾಬ್ ಕಿಂಗ್ಸ್ ಕೂಡ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇದೆ ಪಂಜಾಬ್ ಕಿಂಗ್ಸ್ಗೆ. ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋ ಲಕ್ನೋ ಸೂಪರ್ ಜೈಂಟ್ಸ್ ಕೂಡ 10 ಮ್ಯಾಚಸ್ ಗಳನ್ನ ಆಟ ಆಡ್ಕೊಂಡು 5 ಮ್ಯಾಚ್ ವಿನ್, ಅದೇ ರೀತಿಯಾಗಿ 5 ಲಾಸ್ ಗಳ ಮೂಲಕ ಇಲ್ಲಿ 6th slot ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ನನ್ನ ಪ್ರಕಾರ -325 ಅಲ್ಲಿ ಇದೆ. ಕೋಲ್ಕತ್ತಾದಾದ್ರೂ ಬೆಟರ್ ಇದೆ ರನ್ ರೇಟ್, ಆದ್ರೆ ಇಲ್ಲಿ ಲಕ್ನೋ ಸಿಕ್ಕಾಪಟ್ಟೆ ಉಡಾಯಿಸ್ಕೊಂಡು ಹೋಗಿದೆ. ನನ್ನ ಪ್ರಕಾರ ಇಲ್ಲಿ ಕೆಳಗಿರುವಂತ ಟೀಮ್ಸ್ ಗಳು ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಡೌಟ್ ಹಾಕೊಂಡಿದೆ. ಸ್ವಲ್ಪ KKR ಅದೇ ರೀತಿ ರಾಜಸ್ಥಾನ ಸ್ವಲ್ಪ ಅಡ್ವಾಂಟೇಜ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇನ್ನೂ ಕೂಡ ಅವ್ರಿಗೆ 5 ಮ್ಯಾಚಸ್ಗಳು ಇರೋದ್ರಿಂದ ರಾಜಸ್ಥಾನ್ಗೆಲ್ಲ ನನ್ನ ಪ್ರಕಾರ ಅವ್ರಿಗೆ ಸ್ವಲ್ಪ ಚಾನ್ಸಸ್ ಕ್ರಿಯೇಟ್ ಆಗೋದಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ 16 ಪಾಯಿಂಟ್ಸ್ಗಳಾಗಿರೋದ್ರಿಂದ ಉಳಿದಿರುವಂತ 5 ಮ್ಯಾಚಸ್ಗಳನ್ನು ವಿನ್ ಆದ್ರೆ 16 ಪಾಯಿಂಟ್ಸ್ ಈಸಿಯಾಗಿ ಕ್ವಾಲಿಫೈ ಆಗುತ್ತೆ ರಾಜಸ್ಥಾನ್ ರಾಯಲ್ಸ್ ಇರುವಂತ ಮ್ಯಾಚಸ್ಗಳನ್ನು ವಿನ್ ಆದ್ರೆ. ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ ಸ್ವಲ್ಪ ಔಟ್ ಆದಾಗೆ, ಯಾಕಪ್ಪ ಅಂತ ಹೇಳಿದ್ರೆ ಇರುವಂತ 4 ಮ್ಯಾಚಸ್ ನ ವಿನ್ 14 ಪಾಯಿಂಟ್ಸ್ ಅಲ್ಲಿ ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಡೌಟ್ ಅಂತ ಅನಿಸ್ತಾ ಇದೆ. ಚೆನ್ನೈಗೆ ಸ್ವಲ್ಪ ಇವತ್ತೇನಾದ್ರು ಮ್ಯಾಚ್ ನ ವಿನ್ ಆದ ಪಂಜಾಬ್ ಕಿಂಗ್ಸ್ ಮೇಲೆ ಸ್ವಲ್ಪ ಅವ್ರಿಗೂ ಕೂಡ ಅಡ್ವಾಂಟೇಜ್ ಇದೆ, ಚೆನ್ನೈ ಸೂಪರ್ ಕಿಂಗ್ಸ್ಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗ್ತದೆ ಕ್ವಾಲಿಫೈ ಆಗ್ಲಿಕ್ಕೆ. ಅದು ನನ್ನ ಪ್ರಕಾರ ಡೌಟು, ಇವತ್ತಿನ ಮ್ಯಾಚ್ ಪಂಜಾಬ್ ಕಿಂಗ್ಸ್ ಹೊಡೆಯುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಬಂದ್ರೆ ಇವಾಗ ಎಷ್ಟೆಷ್ಟು ಈ ಬಾರಿ ಅಂತೂ ರಿವೆಂಜ್ ವೀಕ್ ಅಂತೂ 100% ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಡೆಲ್ಲಿನ ನಮ್ಮ RCB ಮಟ್ಟ ಹಾಕೋದು, MI LSG MI win ಆಗಿರೋದು, CSK SRH ಅಲ್ಲಿ SRH win ಆಗಿರೋದು, RCB RR ಅಲ್ಲಿ RCB win ಆಗಿರೋದು, SRH MI ಅಲ್ಲಿ MI win ಆಗಿರೋದು, KKR GT ಅಲ್ಲಿ GT win ಆಗಿರೋದು, MI CSK ಅಲ್ಲಿ MI win ಆಗಿರೋದು, PBKS RCB ಅಲ್ಲಿ RCB win ಆಗಿರೋದು. ಒಂಥರ ರಿವೆಂಜ್ ಟೇಕನ್, ಎಲ್ಲ ಟೀಮ್ಸ್ಗಳು ಕೂಡ ರಿವೆಂಜ್ ನ ಫುಲ್ಫಿಲ್ ಮಾಡ್ಕೊಂಡಿದೆ. ಪ್ರೆಡಿಕ್ಷನ್ ಎಲ್ಲ ಕೂಡ ಎಲ್ಲರದ್ದು ಕೂಡ ಉಲ್ಟಾ ಹಾಕೊಂಡಿದೆ. ಅದೇ ರೀತಿಯಾಗಿ ಇವಾಗ ಒಂದೊಂದು ಟೀಮ್ಗೆ ಎಷ್ಟು ವಿನ್ಸ್ ಬೇಕಾಗಿದೆ ಅನ್ನೋದನ್ನ ನೀವು ಕೇಳೋದಾದ್ರೆ, ಎಸ್ RCBಗೆ 1 ವಿನ್ಸ್ ಬೇಕು, ಅದು ಕೂಡ 4 ಮ್ಯಾಚಸ್ಗಳಲ್ಲಿ. ಅಂದ್ರೆ CSK, SRH, Lucknow, KKR ಜೊತೆ ನಮ್ಗೆ 4 ಮ್ಯಾಚ್ ಇರೋದ್ರಿಂದ ಅದ್ರಲ್ಲಿ 1 ಮ್ಯಾಚ್ ವಿನ್ ಆದ್ರೆ ನಾವು ಈಸಿಯಾಗಿ ಕ್ವಾಲಿಫೈ ಆಗ್ತೇವೆ. ಅದ್ರಲ್ಲಿ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಬೇಕು ಅಂದ್ರೆ 2ರಿಂದ 3 ಮ್ಯಾಚಸ್ ವಿನ್ ಆದ್ರೆ ಸಾಕಾಗುತ್ತೆ ನಮ್ಮ RCBಗೆ. MIಗೆ 2 ವಿನ್ಸ್ ಬೇಕು ಔಟ್ ಆಫ್ 4 ಅಲ್ಲಿ, GTಗೆ ಬೇಕು 2 ವಿನ್ಸ್ ಔಟ್ ಆಫ್ 5 ಅಲ್ಲಿ, DCಗೆ ಬೇಕು 2 ವಿನ್ಸ್, ಅದು 4 ಮ್ಯಾಚಸ್ಗಳು, ಅದು ಯಾರ್ಯಾರ ಜೊತೆ, 2 ಪಂಜಾಬ್ ಜೊತೆ, MI ಜೊತೆ, GT ಜೊತೆಗೆ. ನನ್ನ ಪ್ರಕಾರ ಡೆಲ್ಲಿ ಸಿಕ್ಕಾಪಟ್ಟೆ ವರ್ಸ್ಟ್ ಹಾಕೊಂಡಿದೆ, ಅಂದ್ರೆ ಅವ್ರು ಒಂಥರ ಬಾಯಿಗೆ ಬಂದ್ಕೊಂಡಿದೆ ಅಂತಾನೆ ಹೇಳ್ಬೋದು. ಆ ರೀತಿ ವರ್ಸ್ಟ್ ಸಿನಾರಿಯೋ ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ಮುಂದಿದೆ. ಆ ರೀತಿ 2 ವಿನ್ಸ್ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಮೇಲೆ ಈ ಸ್ವಲ್ಪ ಒಂದ್ ಮ್ಯಾಚ್ ನ ಹೊಡೆದ್ರೆ ಹೊಡಿಬೇಕು ಡೆಲ್ಲಿ ಕ್ಯಾಪಿಟಲ್ಸ್, ಇಲ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ. GT ಅದೇ ರೀತಿಯಾಗಿ MI ನ ಹೊಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಅನ್ನಿಸ್ತಾ ಇದೆ. ಪಂಜಾಬ್ಗೆ 3 ಮ್ಯಾಚಸ್ ವಿನ್ ಆಗ್ಬೇಕು, ಅದು ಕೂಡ 5 ಪಾಯಿಂಟ್ಸ್ಗಳು 5 ಮ್ಯಾಚಸ್ ಗಳಿಂದ, ಅಂದ್ರೆ 17 ಪಾಯಿಂಟ್ಸ್ ಆಗುತ್ತೆ ಅವ್ರಿಗೂ ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಮಳೆ ಬಂದು ನಿಂತೋಗಿರೋದ್ರಿಂದ. ಅದೇ ರೀತಿಯಾಗಿ LSGಗೆ ನೋಡ್ತಾ ಇದೆ, LSGಗೆ 3 ವಿನ್ಸ್ ಬೇಕು ಔಟ್ ಆಫ್ 4 ಅಲ್ಲಿ, ಅವರು ಕೂಡ ಕ್ವಾಲಿಫೈ ಆಗೋ ಸಿಕ್ಕಾಪಟ್ಟೆ ಕಷ್ಟ ಇದೆ. LSG 3-3 win ಆಗುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಡೌಟ್. KKRಗೆ 4 ವಿನ್ಸ್ ಬೇಕು ಔಟ್ ಆಫ್ 4 ಅಲ್ಲಿ, ಅವ್ರಿಗೂ ಕೂಡ 17 ಪಾಯಿಂಟ್ಸ್ ಆಗುತ್ತೆ. ರಾಜಸ್ಥಾನ್ಗೂ ಕೂಡ 4 ವಿನ್ಸ್ ಬೇಕು ಔಟ್ ಆಫ್ 4 ಅಲ್ಲಿ, ಇರುವಂತ 4 ಮ್ಯಾಚಸ್ ಗಳನ್ನ ವಿನ್ ಆಗ್ಬೇಕಾಗಿದೆ. SRH ಕೂಡ 5 ವಿನ್ಸ್ ಬೇಕು ಔಟ್ ಆಫ್ 5 ಅಲ್ಲಿ, CSK ಕೂಡ 5 ವಿನ್ಸ್ ಬೇಕು ಔಟ್ ಆಫ್ 5 ಅಲ್ಲಿ. ಇರುವಂತ ಕೆಳ ಬಾಟಮ್ ಅಲ್ಲಿ ಇರುವಂತ ಎಲ್ಲ ಟೀಮ್ಸ್ಗಳು ಕೂಡ ಇರುವಂತ ಎಲ್ಲ ಮ್ಯಾಚಸ್ ಗಳನ್ನು ವಿನ್ ಆದ್ರೆ ಮಾತ್ರ ಅವ್ರು ಕ್ವಾಲಿಫೈ ಆಗ್ಲಿಕ್ಕೆ ಈಸಿ ಆಗುತ್ತೆ, ಇಲ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಅವ್ರಿಗೆ ಇರುವಂತ ಮ್ಯಾಚಸ್ ಗಳನ್ನ ಸೋತ್ರೆ. ಅದೇ ರೀತಿಯಾಗಿ ನಮ್ಮ RCB, MI, GT, DC, PBKS ಇವಿಷ್ಟು ಟೀಮ್ಸ್ ಗಳಲ್ಲಿ ಯಾವ್ದಾದ್ರು ಒಂದು ನನ್ನ ಪ್ರಕಾರ ಟಾಪ್ 4 ಆಗ್ಬೋದು. ಡೆಲ್ಲಿ ಆಗತ್ತೋ ಇಲ್ಲೋ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು IPL Tata IPL ನ 2025 ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.